ಕೊಳಚೆ ಪ್ರದೇಶದ ನಿವಾಸಿಗಳ ಸಮಸ್ಯೆಗಳನ್ನು ಸರ್ಕಾರ ತಕ್ಷಣ ಈಡೇರಿಸಬೇಕು. ಕೊಳಚೆ ಪ್ರದೇಶದ ಅಭಿವೃದ್ಧಿಗಾಗಿ ಕೊಳಚೆ ಪ್ರದೇಶದ ನಿವಾಸಿಗಳು ಒಗ್ಗೂಡಿ ಶ್ರಮಿಸಬೇಕು ಎಂದು ಕೊಳಚೆ ಪ್ರದೇಶದ ರಾಜ್ಯ ಸಂಚಾಲಕರು ಎ ನರಸಿಂಹಮೂರ್ತಿ ಹೇಳಿದರು. ಶುಕ್ರವಾರ ನಗರದ ಬಳ್ಳಾರಿ ರಸ್ತೆಯಲ್ಲಿರುವ ಜೆಪಿ ಭವನದಲ್ಲಿ ಕೊಳಚೆ ಪ್ರದೇಶದ ಜನಾಂದೋಲನ ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಂಘಟನೆ ಹೊಸಕೋಟೆ ಆಯೋಜಿಸಿದ್ದ ಆಶಯಗಳು ಮತ್ತು ನಾಯಕತ್ವದ ಕುರಿತು ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕಳೆದ ಇಪ್ಪತ್ತು ವರ್ಷಗಳಿಂದ ಕೊಳಚೆ ಪ್ರದೇಶದ ನಿವಾಸಿಗಳಿಗೆ ವಸತಿ ಜೊತೆಗೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ನಿರಂತರವಾಗಿ ಹೋರಾಡುತ್ತಿದ್ದೇವೆ ಎಂದು ಹೇಳಿದರು. ರಾಜ್ಯದಲ್ಲಿ ಸುಮಾರು ಎಪ್ಪತ್ತು ಲಕ್ಷ ಕೊಳಚೆ ಪ್ರದೇಶದ ನಿವಾಸಿಗಳಿಗೆ ಇಲ್ಲಿಯವರೆಗೆ ವಸತಿ ಒದಗಿಸಲಾಗಿಲ್ಲ ಎಂದು ಹೇಳಿದರು. ಸಂವಿಧಾನದ ಪ್ರಕಾರ ಈ ನಿವಾಸಿಗಳಿಗೆ ಒದಗಿಸಬೇಕಾದ ಮೂಲಭೂತ ಸೌಲಭ್ಯವನ್ನು ಒದಗಿಸಬೇಕು. ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆಗಳ ಉಸ್ತುವಾರಿ ಮತ್ತು ಸಚಿವರು ಕೊಳಚೆ ಪ್ರದೇಶದ ನಿವಾಸಿಗಳಿಗೆ ಇಲ್ಲಿಯವರೆಗೆ ಯಾವುದೇ ಒಳ್ಳೆಯದನ್ನು ಮಾಡಿಲ್ಲ ಎಂದು ಹೇಳಿದರು. ಚುನಾವಣೆಯ ಸಮಯದಲ್ಲಿ ನಿವಾಸಿಗಳಿಗೆ ನೀಡಿದ ಭರವಸೆಗಳನ್ನು ಕಾಂಗ್ರೆಸ್ ಸರ್ಕಾರ ಈಡೇರಿಸಿಲ್ಲ ಎಂದು ಹೇಳಿದರು. ವಸತಿ ಸಚಿವ ಜಮೀರ್ ಅಹ್ಮದ್ ಖಾನ್ ಈ ಪ್ರದೇಶದ ಜನರಿಗೆ ನೀಡಿದ ಭರವಸೆಗಳನ್ನು ಈಡೇರಿಸಿಲ್ಲ, ಸಚಿವರು ತಕ್ಷಣ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು. ಇನ್ನು ಹೊಸಪೇಟೆ ಸಮಾನತೆ ಯೂನಿಯನ್ ಟ್ರಸ್ಟ್ ಅಧ್ಯಕ್ಷ ರಾಮಚಂದ್ರ ಮಾತನಾಡಿ, ಈ ನಿವಾಸಿಗಳು ಒಗ್ಗೂಡಿ ತಮ್ಮ ಹಕ್ಕುಗಳನ್ನು ಪಡೆಯಲು ಸರ್ಕಾರದ ಮೇಲೆ ನಿರಂತರವಾಗಿ ಒತ್ತಡ ಹೇರಬೇಕು ಎಂದರು. ನಂತರ ಹೊಸ ಕಾರ್ಯಕಾರಿ ಸಮಿತಿಯನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೊಳಚೆ ಪ್ರದೇಶದ ಸಂಘಟನಾ ಸಂಚಾಲಕರಾದ ಜನಾರ್ದನ್ ಹಳ್ಳಿ ಬೆಂಜಿ, ಶೇಖರ್ ಬಾಬು, ಪರಶುರಾಮ್, ಗಾಳೆಮ್ಮ, ಸುಧಾ, ರೇಣುಕಾ ಸರಡಗಿ, ವೆಂಕಮ್ಮ ಮತ್ತಿತರರು ಭಾಗವಹಿಸಿದರು.
ಮಾಡಿದ್ರು. ಆ ಸಮಾವೇಶದಲ್ಲಿ ಈ ಪ್ರಣಾಳಿಕೆಯಲ್ಲೇನೆ ಈ ಸರ್ಕಾರ ಒಪ್ಕೊಂಡಿದೆ, ಈ ರಾಜ್ಯದಲ್ಲಿ ಉಚಿತವಾಗಿ ನಾವು ಮನೆಯನ್ನ ಕೊಡ್ತೀವಿ ಅಂತ ಹೇಳಿ. ಆದ್ರೆ ಇವತ್ತು ನಿನ್ನೆ ತಾನೇ ಜಮೀರ್ ಅಹಮದ್ ಅವರು ಸದನದಲ್ಲಿ ಹೇಳ್ತಾ ಇದ್ದಾರೆ, ನಾವು ಫಲಾನುಭವಿ ಶುಲ್ಕ ಒಂದ್ ಲಕ್ಷವನ್ನ ಕಡಿಮೆ ಮಾಡೋದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀವಿ, ನಾಲ್ಕು ಲಕ್ಷ ಘಟಕ ವೆಚ್ಚವನ್ನ ಕೊಡ್ತಾ ಇದ್ದೀವಿ ಅಂತ. ಹೌದು, ನಾಲ್ಕು ಲಕ್ಷ ಘಟಕ ವೆಚ್ಚವನ್ನ ರಾಜ್ಯ ಸರ್ಕಾರ ಭರಿಸ್ತಾ ಇದೆ. ಸುಮಾರು ಆರ್ ಸಾವಿರದ ನೂರ ಎಪ್ಪತ್ತು ಕೋಟಿಗಳ ಗ್ಯಾರಂಟಿಯನ್ನ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಕೊಟ್ಟಿದೆ. ಆದ್ರೆ ಇದುವರೆಗಾಗಿ ಒಂದು ಲಕ್ಷದ ಎಂಬತ್ತು ಸಾವಿರ ಕುಟುಂಬಗಳಿಗೆ ಏನು ಮನೆಗಳನ್ನ ನಿರ್ಮಾಣ ಮಾಡಬೇಕಾಗಿತ್ತು ರಾಜೀವ್ ಪಿ ಎಂ ಎ ವೈ ಯೋಜನೆಯಲ್ಲಿ, ಪ್ರೈಮ್ ಮಿನಿಸ್ಟರ್ ಆವಾಸ್ ಯೋಜನೆಯಲ್ಲಿ. ಆದ್ರೆ ಇದುವರೆಗಾಗಿ ಅವರು ಕೊಟ್ಟಿರ್ತಕ್ಕಂಥದ್ದು ಮೂವತ್ತೆಂಟು ಸಾವಿರ ಕುಟುಂಬಗಳಿಗೆ ಮನೆಯನ್ನ ಮಾತ್ರ ಕಂಪ್ಲೀಟ್ ಮಾಡಿದ್ದಾರೆ. ಇನ್ನ ಒಂದು ಲಕ್ಷ ನಲವತ್ತು ಸಾವಿರ ಕುಟುಂಬಗಳು ಇನ್ನ ಅತಂತ್ರವಾಗಿ ಬೀದಿಗಳಲ್ಲಿ ಬದುಕ್ತಾ ಇದ್ದಾರೆ. ಜಮೀರ್ ಅಹಮದ್ ಅವರೇ, ನೀವು ಕಾಂಟ್ರಾಕ್ಟ್ಗಳ ಲಾಭಿಗೆ ಒಳಗಾಗಿ ಏಜೆಂಟ್ ಆಗಿ ನಾಲಾಯಕ ಆಗಿರ್ತಕ್ಕಂಥ ಸಚಿವರಾಗಬೇಡಿ.
ನೀವು ಬಡವರ ಪರವಾಗಿ ನೀವೇನ್ ಹೇಳಿದ್ರೆ, ನನಗೆ ದೊಡ್ಡ ದೊಡ್ಡ ಖಾತೆ ಕೊಡೋದಕ್ಕೆ ಬಂದ್ರು ಸಿದ್ದರಾಮಯ್ಯನವರು, ನನಗೆ ಬೇಡ ಅದು, ನಾನು ಬಡವರ ಪರವಾಗಿ ಸೇವೆ ಮಾಡಬೇಕು, ಅವ್ರಿಗೆ ಮನೆ ಕೊಡ್ಬೇಕು ಅಂತ ಹೇಳಿ ಹೌಸಿಂಗ್ ಕೇಳಿ ತಾಂಡಿದ್ದೀನಿ ಅಂತ ಹೇಳಿದ್ರು. ನೀವು ಹೌಸಿಂಗ್ ಕೇಳಿ ತಾಂಡಂತವ್ರು ತಲೆ ಮೇಲೆ ಒಂದು ಸೂರನ್ನ ಒದಗಿಸ್ಬೇಕು ನಮ್ಮ ಜನರಿಗೆ ಅಂತಕ್ಕಂಥ ಒಂದು ಇಚ್ಛಾಶಕ್ತಿ ಇಲ್ಲದೆ ಇರ್ತಕ್ಕಂಥ ಒಂದು ನಾಲಾಯಕ ಆಗಿರ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ನೀವು ನಿಭಾಯಿಸ್ತಾ ಇದ್ದೀರಾ ಅಂತ ನಮ್ಮ ಆಪಾದನೆ. ನಾವು ಹಾಗಾಗಿ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ, ನಿಮ್ ಕೈ ನಿಭಾಯಿಸಕ್ ಆಗ್ಲಿಲ್ಲ ಅಂದ್ರೆ ಯಾಕೆ ನೀವು ಈ ಖಾತೆಯನ್ನ ಇಟ್ಕೊಳ್ತೀರಾ? ಜನರ ಮುಖದಲ್ಲಿ ಸಂತೋಷವನ್ನ ಕಾಣೋದ್ರ ಮುಖಾಂತರ ನಾನು ಅಲ್ಲ ನಾನು ಹೊಡ್ತೀನಿ ಅಂತ ಹೇಳ್ದೆ ನೀನು. ಆದ್ರೆ ಇವತ್ತು ನೀನ್ ಮಾಡ್ತಾ ಇರೋದೇನು? ಪ್ರತಿ ಕಾಂಟ್ರಾಕ್ಟರ್ ಹತ್ರ ಹತ್ತರಿಂದ ಹದಿನೈದು ಪರ್ಸೆಂಟ್ ಕಮಿಷನ್ ಅನ್ನ ತಾಳ್ಲಿಕ್ಕೆ.